ವೀಕ್ಷಕರೇ ನಮಸ್ಕಾರ, ನಾನು ಕಿಶನ್ ಶೆಟ್ಟಿ, ದಕ್ಷಿಣ ಕನ್ನಡ ಜಿಲ್ಲೆಯ ವರದಿಗಾರ. ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ ಇದು ದಕ್ಷಿಣ ಕನ್ನಡ ಜಿಲ್ಲೆಯ ಅಧಿದೇವತೆ, ಇಲ್ಲಿನ ಜನರ ಆರಾಧ್ಯ ದೇವಿ. ಇಲ್ಲಿನ ಜನರು ಪ್ರತಿ ಸಮಯದಲ್ಲಿ, ಪ್ರತಿ ಕಷ್ಟದಲ್ಲಿ, ಪ್ರತಿ ಸುಖದಲ್ಲಿ ತನ್ನ ದೇವಿಯನ್ನ ಮೊದಲಾಗಿ ನೆನಪಿಸ್ಕೊಳ್ತಾರೆ. ಅದರಲ್ಲೂ ಪ್ರಮುಖವಾಗಿ ಕಟೀಲು ಭ್ರಮರಾಂಬಿಕೆಯ ಪಾದತಳ ಅದು ಸರ್ವ ಭಕ್ತರ ನೆಚ್ಚಿನ ಸ್ಥಳ. ಯಾಕಂದ್ರೆ ಪ್ರತಿ ಕ್ಷಣದಲ್ಲಿ ಈ ಸ್ಥಳದಲ್ಲಿ ಕೂಡ ತಾವು ಕಾಲ ಕಳಿಬೇಕು ಅನ್ನೋದು ಪ್ರತಿ ಭಕ್ತರ ಮನದಾಸೆ ಕೂಡ ಹೌದು. ಹಾಗಾಗಿ ದಿನದಿಂದ ದಿನಕ್ಕೆ ಕಟೀಲು ಕ್ಷೇತ್ರಕ್ಕೆ ಬರುವಂತಹ ಭಕ್ತರ ಸಂಖ್ಯೆ ಕೂಡ ಜಾಸ್ತಿ ಆಗುವಂಥದ್ದು. ಆ ಕಟೀಲು ಕ್ಷೇತ್ರ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಜನರ ಮಾನಸಿಕ ಅದು ಸಂಬಂಧ, ಅದು ತಾಯಿ ಮತ್ತು ಮಕ್ಕಳ ರೀತಿಯ ಸಂಬಂಧ. ಯಾಕಂದ್ರೆ ಇಲ್ಲಿನ ಜನ ಅಥವಾ ಇಲ್ಲಿನ ಪ್ರತಿಯೊಬ್ಬ ಭಕ್ತ ಕಟೀಲು ಕ್ಷೇತ್ರಕ್ಕೆ ಹೋದಂತ ಸಂದರ್ಭದಲ್ಲಿ ತಾನು ತನ್ನ ತವರು ಮನೆಗೆ ಹೋಗ್ತಾ ಇದ್ದಾನೆ ಅಥವಾ ತನ್ನ ಸ್ವಂತ ಮನೆಗೆ ಹೋಗ್ತಾ ಇದ್ದಾನೆ ಎಂಬ ಮನದ ಆಸೆಯನ್ನ ಇಟ್ಕೊಂಡೆ ಹೋಗ್ತಾನೆ. ಯಾಕಂದ್ರೆ ಕಟೀಲು ತಾಯಿಯಲ್ಲಿ ತನ್ನ ತಾಯಿಯನ್ನ ಕಾಣುವಂತ ಶ್ರೇಷ್ಠತೆಯನ್ನ ಮತ್ತು ಅಲ್ಲಿನ ಅಷ್ಟು ಶ್ರದ್ಧಾ ಭಕ್ತಿಯ ಸಂಬಂಧ ಅದು ಕಟೀಲು ಕ್ಷೇತ್ರ ಮತ್ತು ಭಕ್ತರ ನಡುವೆಲ್ಲಿರುವಂಥದ್ದು. ಈ ಸಂಬಂಧ ಕೇವಲ ಜನಸಾಮಾನ್ಯರ ಜೊತೆ ಮಾತ್ರ ಅಲ್ಲ, ನಮ್ಮ ಜಿಲ್ಲೆಯ ಸ್ಟಾರ್ ನಟಿ, Bollywood ನಟಿ shilpa shetty ಕೂಡ ಇದೇ ಸಂಬಂಧವನ್ನ ಉಳಿಸಿಕೊಂಡಿದ್ದಾರೆ. ಕಳೆದ ಹಲವಾರು ವರ್ಷಗಳಿಂದ ಅವರನ್ನ ನೋಡ್ಕೊಂಡು ಬಂದಿರುವಂತಹ ಜನ ಅವರ ಮೇಲೆ ಮತ್ತು ಕಟೀಲು ಕ್ಷೇತ್ರದ ಮೇಲೆ ಶಿಲ್ಪಾ ಶೆಟ್ಟಿಗೆ ಇರುವಂತಹ ಗೌರವ, ಶ್ರದ್ಧಾ ಭಕ್ತಿಯನ್ನ ಕಾಣ್ತಾ ಇದ್ದಾರೆ. ಈ ಬಾರಿಯೂ shilpa shetty ಕಟೀಲು ಕ್ಷೇತ್ರಕ್ಕೆ ಬಂದಿದ್ದಾರೆ. ಪ್ರತಿ ವರ್ಷದಂತೆ ಈ ಬಾರಿಯೂ ತನ್ನ ಫ್ಯಾಮಿಲಿ ಸಮೇತವಾಗಿ shilpa shetty ಕಟೀಲು ಕ್ಷೇತ್ರಕ್ಕೆ ಬಂದಿರುವಂತದ್ದು. ಗುರುವಾರ ಸಂಜೆ ನಿಡ್ಡೋಡಿಯ ತನ್ನ ಕುಟುಂಬದ ಮನೆಗೆ ಹೋಗುವಂತಹ ಸಂದರ್ಭದಲ್ಲಿ ಕಟೀಲು ಕ್ಷೇತ್ರಕ್ಕೆ ಬಂದು ಕಟೀಲು ದೇವಿಗೆ ಮಲ್ಲಿಗೆ ಹೂ ಮತ್ತು ಹೂ ಸೀರೆಯನ್ನ ಸಮರ್ಪಣೆ ಮಾಡಿದ್ದಾರೆ. ಆ ಶಿಲ್ಪಾ ಶೆಟ್ಟಿಯ ಸಂಬಂಧ ಅದು ಕಟೀಲು ಕ್ಷೇತ್ರ ಜೊತೆಗೆ ಅದು ಬಹಳಷ್ಟು ವಿಶೇಷವಾದಂಥದ್ದು, ಬಹಳ ಶ್ರದ್ಧಾ ಭಕ್ತಿಯ ಸಂಬಂಧ ಕೂಡ ಅಂತ ಹೇಳ್ಬೋದು. ಯಾಕಂದ್ರೆ ಅವರೇ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಬರ್ಕೊಂಡಿರುವಂತದ್ದು, ಕಟೀಲು ಆ ದೇವಿಯ ಸನ್ನಿಧಾನದಲ್ಲಿ ತನ್ನ ಫ್ಯಾಮಿಲಿ ಜೊತೆಗೆ ತೆಗೆಸಿಕೊಂಡಂತಹ ಫೋಟೋವನ್ನ ಹಾಕಿ ಬ್ಯಾಕ್ ಟು ಹೋಮ್ ಅಂತ ಹಾಕಿದ್ದಾರೆ ಮತ್ತು ನಮ್ಮ ತುಳುನಾಡು ಅನ್ನೋದನ್ನ ಹಾಕಿರುವಂತದ್ದು. ಆ ಕಟೀಲು ಕ್ಷೇತ್ರದಲ್ಲಿ shilpa shetty ಓಡಾಡಿದ ರೀತಿ, ಅಲ್ಲಿ ಅವರು ನಡೆದುಕೊಂಡಂತಹ ರೀತಿ, ಅವರ ನಡವಳಿಕೆ ಅಲ್ಲಿರುವಂತಹ ಭಕ್ತರಿಗೆ ಮತ್ತು ಕ್ಷೇತ್ರದ ಆ ಆಡಳಿತ ಮಂಡಳಿಗೆ, ಅರ್ಚಕರಿಗೆ ಬಹಳಷ್ಟು ಖುಷಿಯನ್ನ ತಂದಿರುವಂತದ್ದು. ಯಾಕಂದ್ರೆ ಹಲವಾರು ವರ್ಷಗಳಿಂದ ಶಿಲ್ಪಾ ಶೆಟ್ಟಿಯನ್ನ ಗಮನಿಸಿಕೊಂಡು ಬಂದಿದ್ದಾರೆ. ಕಟೀಲು ಕ್ಷೇತ್ರಕ್ಕೆ ಬಂದಂತ ಸಂದರ್ಭದಲ್ಲಿ shilpa shetty ಎಲ್ಲ ತನ್ನ ಸ್ಟಾರ್ ಗಿರಿಯನ್ನ ಬಿಟ್ಟು ಒಬ್ಬ ಮಗಳು ತಾಯಿಯ ಮನೆಗೆ ಬಂದಂತಹ ಅನುಭವವನ್ನ ಅಥವಾ ಆ ರೀತಿಯ ನಡವಳಿಕೆಯನ್ನ shilpa shetty ಅವರು ಅನುಸರಿಸಿಕೊಂಡು ಬಂದಿದ್ದಾರೆ. ಈ ಬಾರಿಯೂ ಅದೇ ರೀತಿಯಾಗಿ ಬಂದಿರುವಂತದ್ದು. ಸರಳ ಉಡುಗೆಯನ್ನ ತೊಟ್ಟು ಮುಡಿ ತುಂಬಾ ಮಲ್ಲಿಗೆಯನ್ನ ಇಟ್ಟು ತನ್ನ ಕುಟುಂಬ ಸಮೇತರಾಗಿ shilpa shetty ಬಂದಿದ್ದಾರೆ. shilpa shetty ಜೊತೆಗೆ ಅವರ ತಾಯಿ ಸುನಂದಾ ಶೆಟ್ಟಿ, ತನ್ನ ತಂಗಿ ಶಮಿತಾ ಶೆಟ್ಟಿ ಮತ್ತು ಇಬ್ಬರು ಮಕ್ಕಳೊಂದಿಗೆ ಕಟೀಲು ಕ್ಷೇತ್ರಕ್ಕೆ ಬಂದಿದ್ದಾರೆ. ತನ್ನ ಮಕ್ಕಳಿಗೆ ಕಟೀಲು ದೇವಿಯ ದರ್ಶನವನ್ನ ಕೂಡ ಮಾಡಿಸಿದ್ದಾರೆ ಮತ್ತು ಮುಂದಿನ ಪ್ರತಿ ವರ್ಷಗಳಲ್ಲಿ ತಮ್ಮ ಮಕ್ಕಳನ್ನ ಕರೆಯುತ್ತಾರೆದಾಗಿ ಕೂಡ ಹೇಳಿರುವಂತದ್ದು. ಇಡೀ ಕ್ಷೇತ್ರದ ಆವರಣದಲ್ಲಿ ಮಗುವಿನ ರೀತಿ ಓಡಾಡಿದ್ದಾರೆ shilpa shetty ಮತ್ತು ಬಹಳ ಶ್ರದ್ಧೆಯಿಂದ ಬಹಳ ಆಸ್ತಿಕರಾಗಿ ಅವರು ಆ ದೇವಿಯ ಮುಂದೆ ಶರಣಾಗಿರುವಂತದ್ದು, ದೇವಿಯ ಮುಂದೆ ಪ್ರಾರ್ಥನೆ ಮಾಡಿಕೊಂಡಿರುವಂತದ್ದು. ತನ್ನ ದೇವಿಯ ಜೊತೆಗೆ ಬಹಳ ಶ್ರದ್ಧಾ ಭಕ್ತಿಯಿಂದ ಪ್ರಾರ್ಥನೆ ಕೂಡ ಮಾಡಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಅರ್ಚಕರ ಜೊತೆ ಆ ದೇವಿ ಮೇಲಿರುವಂತಹ ಮಲ್ಲಿಗೆ ಹೂವನ್ನ ತನಗೆ ಕೊಡ್ಬೋದಾ ಅನ್ನೋದ್ ಬಗ್ಗೆ ಬಹಳ ವಿನಯಪೂರ್ವಕವಾಗಿ ಕೇಳಿಕೊಂಡಿರುವಂತದ್ದಕ್ಕೆ ಅರ್ಚಕರು ಆ ದೇವಿಯ ಮಲ್ಲಿಗೆ ಹೂವನ್ನ ಅವರಿಗೆ ಕೊಟ್ಟಿರುವಂತದ್ದು. ಆ ಮಲ್ಲಿಗೆ ಹೂವನ್ನ ಪ್ರಸಾದ ರೂಪವಾಗಿ ತನ್ನ ಮುಡಿಗೆ ಇರಿಸಿಕೊಂಡವರು shilpa shetty. ಹಾಗಾಗಿ ಆ Bollywood ಕ್ಷೇತ್ರದಲ್ಲಿ ಬಹಳಷ್ಟು ಒಳ್ಳೆಯ ಹೆಸರನ್ನ ಮಾಡಿರುವಂತದ್ದು shilpa shetty. ತಾನು ಎಷ್ಟೇ ಎಷ್ಟರಕ್ಕೆ ಎತ್ತರಕ್ಕೆ ಹೋದ್ರೂ ಕೂಡ ತನ್ನ ನೆಲಮೂಲದ ಸಂಸ್ಕೃತಿಯನ್ನ ಅಥವಾ ತನ್ನ ಆ ತಾಯಿ ಮನೆಯನ್ನ, ತನ್ ತಾನು ನಂಬುವಂತಹ ಆರಾಧ್ಯ ದೇವಿಯನ್ನ ಇಂದೂ ಕೂಡ ಆ ಬಿಟ್ಟಿಲ್ಲ shilpa shetty. ಪ್ರತಿ ವರ್ಷ ತಮ್ಮ ಕುಟುಂಬ ಸಮೇತರಾಗಿ ಕಟೀಲು ಕ್ಷೇತ್ರಕ್ಕೆ ಬಂದು ಅಲ್ಲಿ ವಿಶೇಷವಾದ ಪೂಜೆಯನ್ನ ಸಲ್ಲಿಸಿಕೊಂಡು ಹೋಗ್ತಾ ಇದ್ದಾರೆ. ಕಳೆದ ಕಟೀಲಿನ ಬ್ರಹ್ಮ ಕಲಶದ ಸಂದರ್ಭದಲ್ಲಿ ಕೂಡ shilpa shetty ಬಂದಿದ್ರು. ಅಲ್ಲಿ ಮುಖ್ಯ ಅತಿಥಿಯಾಗಿ ಭಾಷಣ ಮಾಡಿದ್ರು. ಭಾಷಣದ ಉದ್ದಕ್ಕೂ ಕೂಡ ಅವರು ಹೇಳಿರುವಂತದ್ದು, ಕಟೀಲು ದೇವಿ ತನ್ನ ಜೀವನಕ್ಕೆ ಎಷ್ಟು ಆಪ್ತಳು, ತನ್ನ ಎಲ್ಲ ಕಷ್ಟ ಸುಖಗಳನ್ನ ನೋಡುವಂಥವಳು ದೇವಿ ಅನ್ನೋದನ್ನ ಬಹಳಷ್ಟು ಮನಬಿಚ್ಚಿ ಮಾತಾಡಿದ್ರು. ಅವರ ಆ ಭಾಷಣ ಅವತ್ತು ನಡೆದಂತಹ ಎಲ್ರಿಗೂ ಕೂಡ ಅವರಿಗೆ ಕಟೀಲು ಕ್ಷೇತ್ರ ಮತ್ತು ಕಟೀಲು ದೇವಿಯ ಮೇಲಿರುವಂತಹ ಪ್ರೀತಿಯನ್ನ ಎತ್ತಿ ತೋರಿಸಿತ್ತು. ಮತ್ತು ಎಲ್ಲ ಕಷ್ಟ ಸುಖದ ಸಂದರ್ಭದಲ್ಲಿ shilpa shetty ಅವರು ಅನುಚಾನವಾಗಿ ದೇವಿಯ ಆರಾಧನೆಯನ್ನ ಮಾಡಿಕೊಂಡು ಬಂದಿದ್ದಾರೆ. ಅದಕ್ಕೆ ಬಹಳಷ್ಟು ಸಾಕ್ಷಿಗಳು ಸಿಗುತ್ತೆ. ಕಳೆದ ವರ್ಷಗಳ ಹಿಂದೆ ಅವರ ಪತಿ ರಾಜ್ ಕುಂದ್ರಾ ಒಂದು ಸಂಕಷ್ಟಕ್ಕೆ ಸಿಲುಕಿದ್ರು. ಈ ಸಂದರ್ಭದಲ್ಲಿ ದೇವಿಗೆ shilpa shetty ಹರಕೆಯನ್ನು ಹೊತ್ತಿದ್ರು. ಆ ಕಷ್ಟಗಳು ದೂರ ಆದಂತ ಸಂದರ್ಭದಲ್ಲಿ ರಾಜ್ ಕುಂದ್ರನನ್ನ ಸ್ವತಃ ಕಟೀಲು ಕ್ಷೇತ್ರಕ್ಕೆ ಕರ್ತಂದು ಅಲ್ಲಿ ದೇವಿಯ ಮುಂದೆ ವಿಶೇಷವಾದ ಪೂಜೆಗಳನ್ನು ಕೂಡ ಮಾಡಿದ್ರು. ಹಾಗಾಗಿ ಈ ಬಾರಿಯೂ shilpa shetty ತನ್ನ ತುಳುನಾಡು ಮತ್ತು ತನ್ನ ಆರಾಧ್ಯ ದೇವಿ ಕಟೀಲು ಕ್ಷೇತ್ರಕ್ಕೆ ಬಂದಿದ್ದಾರೆ. ಬಹಳಷ್ಟು ಖುಷಿ ಖುಷಿಯಿಂದ ಆ ಕ್ಷೇತ್ರದಲ್ಲಿ ಓಡಾಡಿಕೊಂಡಿದ್ದಾರೆ ಮತ್ತು ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ತನ್ನ ತುಳುನಾಡು ಮತ್ತು ದೇವಿಯ ಬಗ್ಗೆ ಬ್ಯಾಕ್ ಟು ಹೋಮ್ ಅಂತ ಬರೆದಿರುವಂತದ್ದು ಇದು ಆ ನೆಟ್ಟಿಗರಿಗೆ ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ಅವರ ಪೋಸ್ಟ್ಗಳನ್ನ ಗಮನಿಸಿದಂತವರಿಗೆ ಬಹಳಷ್ಟು ಖುಷಿಯ ಕೊಟ್ಟಂತಹ ಸಂಗತಿ. ಯಾಕಂದ್ರೆ ಇತ್ತೀಚೆಗೆ ಅಷ್ಟೇ ಒಬ್ಳು ನಟಿ ತಾನು ಕನ್ನಡದ ಮೂಲದವರದ್ದು ಕೂಡ ತಾನು ಹೈದರಾಬಾದ್ ಮೂಲ ಅಂತ ಒಂದು ದೊಡ್ಡ ವೇದಿಕೆಯಲ್ಲಿ ಹೇಳಿಕೊಂಡಿದ್ರು. ಅಂಥವರ ಎದುರಲ್ಲಿ ತಾವು ಎಷ್ಟೇ ದೂರ ಹೋದ್ರು ಕೂಡ, ತಾವು ಎಷ್ಟೇ ಹೆಸರನ್ನ ಮಾಡಿದ್ರು ಕೂಡ ಆ ತನ್ನ ಊರು, ತನ್ನ ನನ್ನ ತುಳುನಾಡು, ನನ್ನ ದೇವಿ ಬ್ಯಾಕ್ ಟು ಹೋಮ್ ಅಂತ ಹೇಳುವಂತಹ ಶಿಲ್ಪಾ ಶೆಟ್ಟಿಯ ಗುಣ ಅದೆಲ್ರಿಗೂ ಮೆಚ್ಚುವಂಥದ್ದು. ಹಾಗಾಗಿ ಬಹಳ ಸರಳವಾಗಿ, ಸಹಜವಾಗಿ, ಸುಂದರವಾಗಿ ಕಾಣಿಸಿಕೊಂಡಂತಹ shilpa shetty.
ಇದರ ಜೊತೆ ಜೊತೆಗೆ ವಿಶೇಷವಾಗಿ ಕಟೀಲಿಗೆ shilpa shetty ಇರ್ಬೋದು, ಐಶ್ವರ್ಯ ರೈ ಇರ್ಬೋದು, ಇಲ್ಲ ಸುನೀಲ್ ಶೆಟ್ಟಿ ಇರಬಹುದು, ಹೀಗೆ ಅನೇಕಾನೇಕ ಈ ಪ್ರದೇಶದ ಜನ ಅವರು ತಮ್ಮ ಉನ್ನತಿಯನ್ನು ಸಾಧಿಸುವುದರ ಮೊದಲೇ ಆ ಕ್ಷೇತ್ರವನ್ನು ತಾಯಿ ನಂಬಿಕೊಂಡಿದ್ದವರು. ಇಲ್ಲಿ ಅನೇಕ ಜನ ಪ್ರತಿ ಶುಕ್ರವಾರ ಅಥವಾ ಅವರ ತಿಂಗಳಲ್ಲಿ ಒಂದು ಬಾರಿ ಆದರೂ ಹೊರ ಪ್ರದೇಶದಲ್ಲಿದ್ದರೂ ಇಲ್ಲಿ ಬಂದು ತಾಯಿಯನ್ನು ನಮಿಸಿ ಹೋಗ್ತಾರೆ. ಒಂದು ಹೂವಿನ ಪೂಜೆಯೋ ಅಥವಾ ಒಂದು ಎಲ್ಲ ಅದರಲ್ಲಿ ಯಕ್ಷಗಾನದ ಒಂದು ಪ್ರದ ಯಕ್ಷಗಾನವನ್ನು ಹರಕೆ ರೂಪದಲ್ಲಿ ಆಡಿಸುವಂಥದ್ದು, ಇದೆಲ್ಲವನ್ನು ಮಾಡಿಕೊಂಡು ಹೋಗ್ತಾ ಹೋಗ್ತಾರೆ. ಉತ್ಸವಾದಿ ಪ್ರಕ್ರಿಯೆಗಳಲ್ಲಿ ಪ್ರತಿಯೊಬ್ಬರು ಬಂದು ಭಾಗವಹಿಸ್ತಾರೆ. ಆ ನೆಲೆಯಲ್ಲಿ ಬಹುಶಃ ಅವರಿಗೆ ಅದು ಸಾಂತ್ವನ ನೀಡುತ್ತದೆ, ಅವರಿಗೆ ಅದು ಶಕ್ತಿಯನ್ನು ನೀಡುತ್ತದೆ. ಅವರು ಭಕ್ತಿಯ ಜೊತೆಗೆ ಶಕ್ತಿ ನೀಡಿ ಅವರು ಅನುಗ್ರಹಿತರಾದಾಗ ಮಗದೊಮ್ಮೆ ಬರಬೇಕಂತ ಮನದಾಳದ ಬಯಕೆ ಉಂಟಾಗ್ತದೆ.
ಈ ಬಾರಿಯೂ ಕಟೀಲು ಕ್ಷೇತ್ರದಲ್ಲಿ ಮಗುವಿನ ರೀತಿ ಓಡಾಡಿಕೊಂಡಿದ್ದಾರೆ, ತನ್ನ ತಾಯಿಯ ದರ್ಶನವನ್ನು ಮಾಡಿಕೊಂಡಿದ್ದಾರೆ. ತನ್ನ ಕುಟುಂಬ ಸಮೇತರಾಗಿ ಕಟೀಲು ಕ್ಷೇತ್ರಕ್ಕೆ ಬಂದು ಪೂಜೆಗಳನ್ನ ಕೂಡ ಸಲ್ಲಿಸಿದ್ದಾರೆ. ಮುಂದಿನ ಬಾರಿ ಮತ್ತೆ ನಾನು ಕುಟುಂಬ ಸಮೇತವಾಗಿ ಬರ್ತೀನಿ ಅಂತ ಹೇಳಿದ್ದಾರೆ. ತನ್ನ ಎಲ್ಲ ಕಷ್ಟ ಸುಖದಲ್ಲಿ ಜೊತೆಯಾಗಿದ್ದಂತಹ ಕಟೀಲು ದೇವಿ ನನ್ನ ಆರಾಧ್ಯ ದೇವಿ, ಪ್ರತಿ ದಿನ ಪ್ರತಿ ಕ್ಷಣದಲ್ಲೂ ನನ್ನ ಉಸಿರಲ್ಲಿ ಉಸಿರಾಗಿ ಈ ದೇವಿ ಇರ್ತಾಳೆ ಅಂತ ಹೇಳಿರುವಂಥದ್ದು. ಹಾಗಾಗಿ ಕಟೀಲಿನ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಅದು ಇಡೀ ಜಿಲ್ಲೆಯ ಜನರಿಗೆ ಒಂದು ಬಹಳ ಶ್ರದ್ಧಾ ಭಕ್ತಿಯ ಕೇಂದ್ರ. ಇಡೀ ಜಿಲ್ಲೆಯ ಜನ ಪ್ರತಿನಿತ್ಯ ತನ್ನ ಮನೆಗಳಲ್ಲಿ ತನ್ನ ಮನಗಳಲ್ಲಿ ಆರಾಧಿಸುವಂತಹ ದೇವಿ. ಈ ದೇವಿಯನ್ನ shilpa shetty ಕೂಡ ಬಹಳ ವಿಶೇಷವಾಗಿ ಶ್ರದ್ಧಾ ಭಕ್ತಿಯಿಂದ ಆರಾಧಿಸಿಕೊಂಡು ಬಂದಿದ್ದಾರೆ. ಅದಕ್ಕೆ ಸಾಕ್ಷಿ ಅವರು ಕಟೀಲು ಕ್ಷೇತ್ರಕ್ಕೆ ಬಂದು ತನ್ನ ಫ್ಯಾಮಿಲಿ ಸಮೇತವಾಗಿ ಬಂದು ಆ ಕ್ಷೇತ್ರದಲ್ಲಿ ನಡೆದುಕೊಂಡಂತಹ ರೀತಿ, ಮುಂದಿನ ವರ್ಷವೂ ಈ ರೀತಿಯಾಗಿ ಬಂದು ನಾನು ಇಲ್ಲಿನ ದೇವಿಯ ಸೇವೆ ಮಾಡ್ತೀನಿ ಅಂತ ಹೇಳಿಕೊಂಡಿರುವಂಥದ್ದು ಅವರಿಗೆ ಕಟೀಲು ಕ್ಷೇತ್ರದ ಮೇಲೆ ಇರುವಂತಹ ಪ್ರೀತಿಗೆ ಒಂದು ಸಾಕ್ಷಿ ಅಂತ ಹೇಳುತ್ತಾ ವೀಕ್ಷಕರೇ, ಇದು ಇವತ್ತಿನ ನ್ಯೂಸ್ ಏಟೀನ್ ಡಿಜಿಟಲ್ನ ವಿಶೇಷವಾದ ಕಾರ್ಯಕ್ರಮ. ಮುಂದಿನ ಬಾರಿ ಮತ್ತೊಂದು ಸುದ್ದಿಯೊಂದಿಗೆ ಬರ್ತೀನಿ. ಅಲ್ಲಿ ತನಕ ಎಲ್ಲ ಡಿಜಿಟಲ್ ಪ್ಲಾಟ್ಫಾರ್ಮ್ಗಳಲ್ಲಿ ನ್ಯೂಸ್ ಏಟೀನ್ ಅನ್ನ ಫಾಲೋ ಮಾಡ್ತಾರೆ ಅಂತ ಹೇಳುತ್ತಾ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ.